ಏನು ಎದುರಿಸ್ತಿದ್ದೀರಿ ನೀವು? ತಿಂಗ ತಿಂಗಳಿ ಏನ್ ಸತ್ತಿದ್ದಾಕ ನಿಮ್ ಕೇಳೋದು ಕೇಳಲ್ಲ.
ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ತಾಲೂಕು ಇಒ ಅವರನ್ನು ರೈತರು ತರಾಟೆಗೆ ತೆಗೆದುಕೊಂಡರು. ಗುಂಡ್ಲುಪೇಟೆ ತಾಲೂಕಿನ ಗ್ರಾಮಗಳಾದ ಬರಗಿ, ಹುಂಡಿಪುರ, ಕಬ್ಬಳ್ಳಿ, ಕೂತನೂರು ಗ್ರಾಮ ಪಂಚಾಯಿತಿಗಳಲ್ಲಿ ಪಿಡಿಒ ಅವರಿಗೆ ರೈತರು 2 ವರ್ಷದಿಂದ ಕೊಟ್ಟ ಅರ್ಜಿಗಳನ್ನು ಮತ್ತು ಜನರ ಸಮಸ್ಯೆಯನ್ನು ಪರಿಹರಿಸದೆ ಬೇಜವಾಬ್ದಾರಿತನದ ಉತ್ತರವನ್ನು ಕೊಡುತ್ತಿದ್ದಾರೆ. ಸರಿಯಾದ ರೀತಿಯಲ್ಲಿ ರೈತರ ಕೆಲಸಗಳನ್ನು ಮಾಡುತ್ತಿಲ್ಲ. ಹಾಗಾಗಿ ಇಂದು ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ರೈತರು ಸಿಂಹದಂತೆ ಘರ್ಜಿಸಿ ಇಒ ಜೊತೆ ಈ ಸಮಸ್ಯೆಯನ್ನು ಶೀಘ್ರದಲ್ಲೇ ಬಗೆಹರಿಸಿ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕೊಡಿಸಿ, ಹಾಗೆಯೇ ಸಂಬಂಧಪಟ್ಟ ಪಿಡಿಒ ಜೊತೆ ಚರ್ಚಿಸಿ ರೈತರಿಗೆ ನ್ಯಾಯ ಒದಗಿಸಬೇಕು. ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಬೇಲಿನೇ ಅದು ಹೊಲ ಮೇದಂಗಿದೆ. ಇಒ ಅವರೇ ಪಿಡಿಒಗಳಿಗೆ ಎದುರ್ತಾರೆ. ಹಾಗೆಯೇ ಅವರ ಜೊತೆ ಶಾಮೀಲಾಗಿ ರೈತರ ಮಾತನ್ನು ಕಡೆಗಣಿಸಿ ಉಡಾಫೆ ಮಾತುಗಳನ್ನು ಮತ್ತು ಬೇಜವಾಬ್ದಾರಿ ಉತ್ತರಗಳನ್ನು ಕೊಡುತ್ತಿದ್ದಾರೆ. ಹಾಗಾಗಿ ಇಂದು ತಾಲೂಕು ಪಂಚಾಯಿತಿ ಮುಂದೆ ಧರಣಿ ಕುಳಿತು ಅನಂತರ ರೈತರು ಹಾಗೂ ಇಒ ನಡುವೆ ಸ್ವಲ್ಪ ಕಾಲ ಮಾತಿನ ಚಕಮಕಿ ಮುಗಿದ ನಂತರ ಪೊಲೀಸ್ ಸಿಬ್ಬಂದಿಯವರು ಆಗಮಿಸಿದ ನಂತರ ಪ್ರತಿಭಟನೆ ಶಾಂತವಾಯಿತು. ಅನಂತರ ರೈತರು ಸಮಸ್ಯೆಯನ್ನ ಇನ್ನೂ ಒಂದು ವಾರದಲ್ಲಿ ಸರಿಪಡಿಸುತ್ತೇವೆ ಎಂದು ಇಒ ಅವರು ರೈತರಿಗೆ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಹಾಜರಿದ್ದ ತಾಲೂಕು ಅಧ್ಯಕ್ಷರಾದ ಹಳ್ಳದ ಮಾದಳಿ ಲೋಕೇಶ್, ಸೋಮಶೇಖರ್, ಭೀಮನಬೀಡು ರಾಜು, ಮಾರ್ಶೆಟ್ಟಿ, ಕೂತ್ನೂರು ಭೋಗೇಶ್, ಬರಗಿ ಮಂಜು, ಭೀಮನಬೀಡು ಚಂದ್ರು, ಗಣೇಶ್ ಕೂತ್ನೂರು, ಮರ್ಸಿಶೆಟ್ಟಿ ಸ್ವಾಮಿ, ಸಿದ್ದರಾಜು, ಪಾಪಣ್ಣ ಮಾಡ್ರಹಳ್ಳಿ, ಕುನ್ನೇಗೌಡರು, ರತ್ನಮ್ಮ ಮರಳ್ಳಿ, ಬಸವಣ್ಣ ಕಬ್ಬಳ್ಳಿ ಇನ್ನೂ ಹಲವಾರು ರೈತ ಮುಖಂಡರು ಈ ಪ್ರತಿಭಟನೆಯಲ್ಲಿ ಹಾಜರಿದ್ದರು.
ಬಂದು ನಮ್ಮ ಸಮಸ್ಯೆನ ಹೇಳಿ ನಾವು ಬೆಳಗ್ಗೆ 11 ಗಂಟೆಗೆ ನಾವು EO ಆಫೀಸ್ಗೆ ರೈತರೆಲ್ಲರೂ ಬಂದು ನಮ್ಮ ಸಮಸ್ಯೆನ ಹೇಳಿ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಗಳ ಸಮಸ್ಯೆಗಳನ್ನ ಕೇಳಿದಾಗ EO ಅವರು ಹೇಳಿದ್ರು, ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ 2 ತಿಂಗಳಿಂದ ಹಿಂಗೆ ಹೇಳ್ಕೊಂಬರ್ತಿದ್ರಿಲ್ಲ ಸರ್. ಇವಾಗ ಸಮಸ್ಯೆಗಳು ಇದಾಗಿದೆ, ಕುಡಿಯೋಕ್ಕೆ ನೀರಿಲ್ಲ, ಬಚ್ಚಲು ಚರಂಡಿಗಳೆಲ್ಲ ಈ ರೀತಿಯಾಗಿದೆ, ನರೇಗಾ ಇದರಲ್ಲಿ ಎಲ್ಲರೂ JCBಲಿ ಕೆಲಸ ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ನೀವು ಕ್ರಮಕ್ಕೆ ತಗೊಳ್ಳಿ, PDO ಅವ್ರನ್ನ ಕರೆಸಿ ಕೇಳಿ ಅಂತಲೇ, ಇದೆಲ್ಲ ನನಗೆ ಬರೋಕ್ಕಾಗಲ್ಲ, ಇದೆಲ್ಲ ಮೇಲಧಿಕಾರಿಗಳು ಮಾಡಬೇಕೇ ಹೊರತು ನಮಗೆ ಇದು ಬರಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಸರ್ ನೀವು ಹಾಗಾರ EO ಆಗಿ ಇದ್ದು ಒಂದು PDO ಅವ್ರನ್ನ ಕರೆಸಿ ಅವ್ರಿಗೆ ಮಾಡ್ತಕ್ಕಂಥ ಕೆಲಸಗಳನ್ನ ವಿಚಾರಣೆ ಮಾಡೋದಕ್ಕಾಗಲ್ವಾ ಅಂತಂತ ಹೇಳೋದಕ್ಕೆ ಅದು ಯಾವುದೋ ನಮ್ಗೆ ಬರಲ್ಲ, ನಾವು ಕರೆಸೋಕ್ಕಾಗೋದಿಲ್ಲ, ನೀವು ಅರ್ಜಿ ಕೊಡಿ, ನಾವು ಮಾಡಿಸ್ಕೊಡ್ತೀವಿ ಇದೇ ಹೇಳ್ತಾರೆ. ಕೊನೆ ಲಾಸ್ಟಲ್ಲಿ ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕರ್ತಾ ಈ ನಾಲಾಯಕ್ EO ಅವರು ನಮ್ಮ ಪಂಚಾಯತಿಗೆ ಬೇಕಾಗಿಲ್ಲ, ಇವರು ಶುದ್ಧ ಕೆಲ್ಸಕ್ಕೆ ಬಾರದೇ ಇದ್ದವರು ಅಂತ ನಾವು ರೈತ ಸಂಘದಿಂದ ಹೇಳ್ತಾ ಇದ್ದೀವಿ.
ಈಗ ಚರಂಡಿಯ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇದಾಗಿ ತಾಂಡ ಮಾಡ್ತಿತ್ತಲ್ಲ, ತಾವು ಆವಾಗವಾಗ ಈಗ ಮನವಿ ಕೊಟ್ಟಿದ್ದೀರಿ ಅಂತ ಕೇಳ್ಪಟ್ಟಿದ್ದೀನಿ.
ಪ್ರತಿ ತಿಂಗಳೂ ಮನವಿ ಕೊಟ್ಟಿದ್ದೀವಿ. ಮನವಿ 2 ವರ್ಷ ಆಯಿತು.
ಎಷ್ಟು ವರ್ಷದಿಂದ ಮನವಿ ಕೊಟ್ಟಿದ್ದೀರಿ ಸರ್? 2 ವರ್ಷದಿಂದ ಕ್ರಮ ಕೈಗೊಂಡಿಲ್ಲ.
2 ವರ್ಷದಿಂದ ಯಾವುದೇ ಕೆಲಸ ಕಾರ್ಯಗಳನ್ನ ಇವರು ಮಾಡ್ತಾ ಇಲ್ಲ. ಪುನಃ ಪದೇ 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 ಅರ್ಜಿ ಕೊಡಿ, ಅರ್ಜಿ ಕೊಡಿ, ಅರ್ಜಿ ಕೊಡಿ, ಪೂರ್ತಿ ನಾವು ಅರ್ಜಿ ಕೊಡೋದ್ರಲ್ಲೇ ನಮ್ಮ ರೈತರು ಸಮದೋದ್ರು. ಯಾವುದೇ ಕೆಲಸ ಕಾರ್ಯಗಳಾಯ್ತಾ ಇಲ್ಲ.
ನೀವು ರೈತರಾಗಿತ್ಕೊಂಡು ನೀವು ಆದಾಗ ಅವ್ರಿಗೆ ಬಿಸಿ ಮುಟ್ಟಿಸ್ಬೇಕು. ಏಕೆ ಗೊತ್ತಾ, ನೀವು ಅರ್ಜಿ ಕೊಡ್ತೀರಿ.
ಮಾಡೋದಕ್ಕೆ ನಮ್ಗೆ ಸಪೋರ್ಟ್ಗೆ ಯಾರೂ ಬರ್ತಾ ಇಲ್ಲ ಸರ್. ಏನು ಹೇಳ್ತಾರೆ ಅಂತಂದ್ರೆ ಪೊಲೀಸ್ನವ್ರು ಕೇಳಿದ್ರೆ ಏ ನಾಳೆ ಮಾಡಿ ಅಂತಾರ, EO ಕೇಳಿದ್ರೆ ನಾಳಿದ್ದು ಬನ್ನಿ ಅಂತ ಹೇಳ್ತಾರೆ. ಪದೇ ಪದೇ ಇವ್ರು ಕೊಡ್ತಾ ಇರೋ ಸಂಬಳ ವೇಸ್ಟು.
ಹೌದು ಹೌದು
ಯಾರು ಕೆಲಸನೇ ಕಾರ್ಯನೇ ಯಾರೂ ಮಾಡ್ತಾಯಿಲ್ಲ. PDO ಹೇಳ್ತಾರ EOಗೆ ಹೋಗಿ ಹೇಳು ಅಂತಾರ, EO CS ಕೇಳು ಅಂತಾರ. ನಾವು CS ಮಟ್ಟಕ್ಕೂ ಹೋಗಿ ಹೇಳಿದೀವಿ, ಅವ್ರು ಏನು ಮಾಡ್ತಾರೆ ನಮ್ಮನ್ನ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನಪ್ಪ ಅಂದ್ರೆ ಇವರು ಸಂಬಳ ಕೊಟ್ಟು ಇವ್ರನ್ನ EO ಅಂತಂತ ಈ ಆಫೀಸಲ್ಲಿ ಕೂರ್ಸೋ ಬದಲ ದಿನ 500 ರೂಪಾಯಿ ಕೊಟ್ಟು ದನ ಕಾಯಿಸೋದು ಮೇಲು ಅಂತ ನನ್ನ ಅಭಿಪ್ರಾಯ.
ತುಂಬ ಅದ್ಭುತವಾದ ಮಾತಾಡಿದ್ರಿ ಬಿಡಿ. ಮತ್ತು ಈ ಥರ ಕೆಲಸ ಮಾಡಿದ್ರೆ ಹಿಂಗೆ ಮಾಡ್ಬೇಕು ಬಿಡಿ, ಮಾಡ್ಬೇಕು ಮಾಡ್ಬೇಕು.
ಹಿಂಗೆ ಮಾಡಬೇಕು.
ಹಾಂ
ದಯವಿಟ್ಟು ಇವ್ರಿಗಿಂತ ಮೇಲಧಿಕಾರಿಗಳು, ಇವರು ಸಮಸ್ಯೆ, ರೈತರ ಸಮಸ್ಯೆ ಏನದ, ನಾವು ಇವತ್ತು ಕೂತು ಇಲ್ಲಿ ಹೊಟ್ಟೆಗೆ ಇಟ್ಟಿಲ್ಲದೆ ಕಾದು ಕೂತಿದ್ದೀವಲ್ಲ, ಇದನ್ನಾರು ನೋಡಿ ಇವ್ರಿಗಿಂತ ಮೇಲಧಿಕಾರಿಗಳು ಇವ್ರು ನಮ್ಮ ಸಮಸ್ಯೆನ ಬಗೆಹರಿಸಕ ಒಂದು ನೆರವು ಮಾಡಿಕೊಡ್ಬೇಕು ಅಂತಂತ ನಾವು ಕೇಳ್ಕೊತಾವಿ.
ಹ್ಞೂ ಹ್ಞೂ
ನಮ್ಮ ಗುಂಡ್ಲುಪೇಟೆಯಲ್ಲಿ ಏನಾಗಿದೆ ಅಂದರೆ, ಈ ಅಧಿಕಾರಿಗಳೆಲ್ಲವೇ MLAಗಳ ಚಮಚಗಳಾಗ್ಬಿಟ್ಟಿದ್ದಾರೆ, ನಂಚ್ಕೋರಾಗ್ಬಿಟ್ಟಿದ್ದಾರೆ, ನಂಚ್ಕೋರಾಗ್ಬಿಟ್ಟಿದೆ.
ಇದೇ ಸರಿ ಕೂಡ MLA ಅವನ ಅಂದ್ರ ಆಮೇಲೆ ಅವ್ರೊಂದು ನುಗ್ಗವನರ್ರಿ, ನಡ್ಕೊಂಡಂಗ ನಡ್ರಿ, ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ಕೊಂಡ ನಡ್ರಿ.
ಇಲ್ಲಿ ನೋಡಿ, ಇಲ್ಲಿ ಇದು ಗುಂಡ್ಲುಪೇಟೆ ತಾಲೂಕಿನ ಟೌನ್ ಲೋಡ ಟಿಪ್ಪರ್ ಗಾಡಿ, ಬೋರ್ಡ್ ಇಲ್ಲದ ಗಾಡಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ನೋಡಿ, ಗುಂಡ್ಲುಪೇಟೆ ಟೌನ್ಲಿ ಅದು ಓಡ್ತಾ ಇರೋದು. ನಾನೇ ವಿಡಿಯೋ ಮಾಡೋದು ಇದನ್ನ. ಇದು ದಿಕ್ತಪ್ಪಿ ಯಾರಿಗಾರು ಆಕ್ಸಿಡೆಂಟ್ ಆಗ್ಬಿಟ್ಟು ಎಲ್ಲರೂ ಬಡ್ಕೊ ಹೋದ್ರೆ ಸತ್ತವನ ಗತಿ ಏನು? ಇದನ್ನೆಲ್ಲ ಯಾಕೆ ಕ್ರಮ ತಗೋತಾ ಇಲ್ಲ ಇವರು? ಯಾವುದೇ ಅಧಿಕಾರಿಗಳಾಗಲಿ, PDO ಆಗಲಿ, EO ಆಗಲಿ, ತಹಸೀಲ್ದಾರ್ ಆಗಲಿ, ರಾಜಕಾರಣಿಗಳಾಗಲಿ
ಕಳೆದ ತಿಂಗ ತಾಲೂಕು ಅಧ್ಯಕ್ಷರಾದ ಹಳದಕೆರೆ ಹಳದ ಮಾದಳಿ ಲೋಕೇಶ್ ಅವರು ಇದ್ರ ಬಗ್ಗೆ ಬಹಳ ಅಪಾರವಾದಂಥ ಹೋರಾಟ ಮಾಡಿದ್ರು.
ಮಾಡಿದ್ರು, ಕ್ಯಾರೆ ಅನ್ನಿಲ್ಲ.
ಅದಕ್ಕೂ ಕೂಡ ಅದಕ್ಕೆ ಯಾರೇ ಅನ್ನಿಲ್ಲ ಅಧಿಕಾರಿಗಳು.
ಮತ್ತು ಈ ಅಧಿಕಾರಿಗಳು ಏನು ಕೆಲಸ ಮಾಡ್ತಾಯಿದ್ರು? ರೈತರು ಕೆಲಸ ಮಾಡ್ತಾಯಿದ್ದಾರ, ರಾಜಕಾರಣಿಗಳು ಕೆಲಸ ಮಾಡ್ತಾಯಿದ್ದಾರೆ ಅವರು? ಇಲ್ಲ ನಂಚಕ್ಕೆ ಕೆಲಸ ಮಾಡ್ತಾಯಿದ್ದಾರೆ? ಇಲ್ಲ ಇವರು ದನ ಕಾಯಕ್ಕೆ ಲಾಯ್ಕು. ಇವ್ರಿಗೆ ಬಂದರೆ ನಮ್ಮ ಮನೆಗಳಿಗುಂಟೆ ದಿನ ಎರಡು ಹೊತ್ತು ಊಟ ಹಾಕಿ 500 ರೂಪಾಯಿ ಕೂಲಿ ಕೊಟ್ಟು 3 ಹೊತ್ತು ಹಾಕ್ತೀವಿ.
ಅದು ಸರಿ ಬಿಡಿ. ಹಾಂ ಹ್ಞೂ
ಶ್ರಮ ಪಡೋರು ನಾವು ರೈತರು, ಶ್ರಮಜೀವಿಗಳು. ಮತ್ತು ಪಡು ಇವರು ಯಾರ ಕಬ್ಬಳ್ಳಿ PDO ಮತ್ತು ಉಂಡಿಪುರ PDO, ಅದು ಬಿಟ್ಟರೆ ಇದು ಕೂತ್ನೂರು PDO.
ಹ್ಞೂ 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 ಕೋತ್ನೂರು PDO
ಇವರಂಥ ಹೊಲ್ಸು PDOಗಳು ಇವರು ಈವ ಕೈ ಕೆಳಗೆ ಕೆಲಸ ಮಾಡ್ತಾಯಿಲ್ಲ, ಈವನೇ PDO ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಬಂದಲ್ಲಿ ಧಿಕ್ಕಾರ ಹೋಗ್ಬಿಡ್ತಾರೆ MLA ಅಂತ
PDO ಕೈ ಕೆಳಗೆ ಯುವ ಕೆಲಸ ಮಾಡ್ತಾ ಇರೋದು, ಯುವ ಕೈ ಕೆಳಗೆ PDOಗಳು ಕೆಲಸ ಮಾಡ್ತಾ ಇಲ್ಲ.
PDO ಮಾಡ್ತಾ ಇಲ್ಲ. ಹಾಂ
ಯಾಕಂದ್ರೆ ಇವ್ರಿಗೆ ನಂಚ ಬತ್ತದ ಎಲ್ಲ ಕಡೆಯಿಂದವೇ. ಈಗ 12 ಗಂಟೆ ರಾತ್ರಿ ಬಂದ್ಬಿಟ್ಟು ಇವರು JCB ತೆಗಿಸ್ತಾರ.
ಕೂರಿಸ್ತಾವಿ ಸಾ ಕೂತ್ಕೊತಾ ಇಲ್ಲ ಹೊಟ್ಟೆ
ಹ್ಞೂ ಹ್ಞೂ
ಆಮೇಲೆ ಬರ್ಗಿದೊಂದು 2020 ಕೊಟ್ಟಿದ್ದು ಮನವಿನ ನಾವು
ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬಗೆಹರಿಸಿಲ್ಲ. ಅದು ಈಗ ಮಾಡ್ತೀವಿ, 5ನೇ ತಾರೀಕು ಮಾಡ್ತೀವಿ, 6ನೇ ತಾರೀಕು ಮಾಡ್ತೀವಿ, 5 ವರ್ಷದಿಂದ ಮುಂದಕ್ಕೆ ತಳ್ಕೊಗಿದ್ರೆ ಬರ್ಗಿದ್ದು ಎಲ್ಲವೇ.
ಆಗ್ಬೇಕಾಗಿರೋದು.
ಆಮೇಲೆ ಇವ್ರಿಗೆ ಏನೋ ಗೊತ್ತಾ, PDO ಇದು ಇವಾಗ ಕರೆಕ್ಟಾಗಿ ಕೆಲಸ ಮಾಡೋಕೆ ವಯಸ್ಸು ಅಂದರೆ MLA ಏನು ಮಾಡಿದ್ರೆ ಟ್ರಾನ್ಸ್ಫರ್ ಮಾಡಿಸ್ತಿರ್ತಾರೆ ಬೇರೆ ಕಡೆಗೆ.
ಹ್ಞೂ
ಸರ್, ಪುತ್ತನ್ಪುರದವ್ರನ್ನ ಹೇಳಿ, ಪುತ್ತನ್ಪುರದವ್ರು ಗಾಂಚಲಿ.
ಸರಿ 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 ಅಣ್ಣ.
ಬಂದಾರ ಅಂತ ಈಗ ತೋರಿಸ್ತಾ ಇದಾರೆ ಹೊರತು ಅರ್ಜಿಗಳಿಗೆ ಏನು ರಿಪ್ಲೈ ಮಾಡ್ತಾ ಇಲ್ಲ ಇವರು.
ಹಾಂ
ನಾವು ಏನೇ ಕೇಳಿದ್ರು ಅವರು ಏನು ಹೇಳ್ತಾ ಇಲ್ಲ. ಅವ್ರ ಕೆಲಸನ ಏನು, ನಾವು ಇಷ್ಟು ಜನ ನಾವು ಒಳಗಡೆ ಹೋಗಿ ಕೇಳಿದ್ರು ಅವರು ನಮ್ಗೇನು ಅವ್ರಿಗೆ ಏನೇ ಏನು ಒಂದು ಸಣ್ಣ ಉತ್ತರ ಕೊಡೋಕ್ಕೂ ಆಯ್ತಾ ಇಲ್ಲ.
ಹ್ಞೂ ಹ್ಞೂ
ಇವ್ರನ್ನ ಫಸ್ಟು ದನ ಕಾಯಕಲಿ, ಒಂದು ಎಮ್ಮ ಕಾಯಕಲಿ, ಒಂದು ಕತ್ತ ಕಾಯಕಲಿ ಬಿಟ್ಟರು ಒಂದು ಸಾರ್ಥಕ. ಯಾಕೆ ನಾವು ಇಷ್ಟು ಹೋರಾಟ ಮಾಡ್ತಾರೆ ಇರೋದ್ರಿಂದ. ಇವಾಗ ನಾವು ತಿರ್ಗಾ ಇನ್ನೊಂದ್ಸತಿ ನಾವು ದೊಡ್ಡದು ಒಂದು ಹೋರಾಟ ಮಾಡಿ ಇವ್ರನ್ನ ಕೀಳಿಸ್ಲೇಬೇಕು. ನಮ್ಗೆ ಏನು ಕೊಡ್ತಾ ಇಲ್ಲ, ನಮ್ಮನ್ನ ರೈತರು ಸಾಯಿಸ್ತಾ ಇರೋರು ಇವರು.
ಹೌದು
ಇವರು ನಮ್ಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಅವರಿಂದ ML ಇಂದ ಬಂದ್ಬಿಡ್ತು, MP phone ಮಾಡ್ತು, ಇವರು ಅವರ ಯಾರು ಹೇಳಿ EOಗಳು ಫೋನ್ ಮಾಡಿದ್ರು ಅಂದ್ಬಿಟ್ಟು ಅವ್ರ ಕಲ್ಲೆಲ್ಲ ದುಡ್ಡು ತಿನ್ನಕ್ಕೋಸ್ಕರ ನಮ್ಮನ್ನ ರೈತರನ್ನ ಸಾಯಿಸ್ತಾವ್ರ. ಈ ಸಾಯಿಸೋದಕ್ಕೆ ಫಸ್ಟ್ ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಯಾರ ಮೇಲೆ ಹೇಳಿ, ನಾವೀಗ ಬಂದು ಕೂತೀವಲ್ವಾ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಇವ್ರು EO ಮೇಲೆ ಆ ತಕಂದ ಮೇಲೆ ನಮ್ಗೆ ಮುಂದಕ್ಕೆ ಏನ್ ಬೇಕಾದ ಕೆಲಸ ಮಾಡ್ಲಿ. ನಾವು ಕೊಟ್ಟಿರೋ ಅರ್ಜಿಗೆಲ್ಲ ಒಂದಕ್ಕೂ ಇವರು ನಾವು ಕೇಳ್ತಾ ಇದ್ರು ನಾವು ಹೇಳಿದೀನಿ, ಫೋನ್ ಮಾಡಿದೀನಿ, ಬರೀ ಇದನ್ನೇ ಹೇಳ್ತಾ ಇದಾರೆ ಹೊರತು ಮುಂದಕ್ಕೆ ಏನು ಬಾಲ ಬಿಚ್ಚುತ್ತಾ ಇಲ್ಲ ಯಪ್ಪ. ಯಾಕೆಂದ್ರೆ ಆ ಕಡೆಯಿಂದ ಬರ್ತದ, ನಾವು ಕೊಡಕ್ಕೆ ಏನು ಇಲ್ಲ ಇವ್ರಿಗೆ. ಏನ್ ಹೇಳಿ, ನಾವು ಏನ್ ಕೊಡಕ್ ಇದ್ದದು?
ಹೌದು ಹೌದು.
ನಾವು ಒಂದ್ ಗ್ಲಾಸ್ ನೀರ್ ಕುಡಿಯಕ್ಕೆ ಸಾಯ್ತಾವಿ, ನೀರ್ನ 20 ಮೈ ಸುಸ್ತಾಗಿ ಬಿದ್ದೋಯ್ತಾ ಇದ್ದೇವಿ. ನೀರನ್ನ ನಾವು ಕೇಳಿಸ್ಕೊ ಕುಡಿಬೇಕು. ಏನಕ್ಕೆ ಇಲ್ಲಿ ಸೌಲಭ್ಯ ಮಾಡ್ಬೇಕು, ಮಾಡಿ ಹಿಂಗ್ ಸಾಯಿಸ್ಬೇಕು ಇವ್ರು ನಮ್ಮನ್ನ. ಈ ಸಾಯಿಸ್ತಿರೋದ್ಕಿಂತ ಇವ್ರಿಗೆ ಸಸ್ಪೆಂಡ್ ಮಾಡೋದು ಒಳ್ಳೇದು. ಇವರಿಬ್ರು ಸಸ್ಪೆಂಡ್ ಮಾಡಾಗಟ್ಟೆ ನಮ್ ಕೆಲಸ ದೊರಕ್ತಾ ಇಲ್ಲ. ಯಾರನ್ನ ಹೇಳಿ ಇವ್ರನ್ನ ಇದರ ಕತ್ಗಳವ ಕತ್ತ ತಂದ್ ಕಾಯ್ಸಿರ ಇಲ್ಲ ಕೆಲಸ ರಾಜೀನಾಮೆ ಕೊಟ್ಟಾರ ಇವ್ರು. ಇದನ್ನ ಕೇಳ್ಕೊಳ್ಳಿ, ನಮ್ಗ ಇದು ನೀವು ಮಾಡ್ಲೇ ಕೊಡ್ಬೇಕು, ಮನವಿ ಮಾಡ್ಲೇಬೇಕು ನೀವು.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರತ್ನಮ್ಮ ಅಂತ.
ರತ್ನಮ್ಮ.
ಪೂರ್ತಿ ಲಂಚ ಇಲ್ಲಿ ಗುಂಡ್ಲುಪೇಟೆ ತಾಲೂಕಲ್ಲಿ ಪೂರ್ತಿ ಲಂಚ ಅವ್ರು ಹೋಗ್ಬೇಕು. ಇಲ್ಲಿ ಕೆಲಸ ಏನೂ ಮಾಡ್ತಾಯಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು ಅಂತಂದರೆ, ಈಗ ಮಹದೇವ ಪ್ರಸಾದ್ ಬಂದರೆ ಯಾವುದೇ ಬೋಟಾಗ ಗ್ಯಾರಂಟಿ ಹಿಡಿಬೇಕು ಅಂತ ತೀರ್ಮಾನ ಮಾಡ್ಕೊಂಡಿವಿ. ಏನು ಗೊಬ್ಬರದ ಗಾಡಿ ಆಗ ಹೋಯ್ತವ ಏನ ಇವು ಲಾರಿಗಳು ಪೂರ್ತಿ ರೋಡ್ಲಿ ಹೋಗೋಕ್ಕೆ ಆಗಲ್ಲ. ಮೇಲೆ ಟಾರ್ಪಲ್ ಹಾಕಲ್ಲ, ಕೇಳಿದ್ರೆ ಹೋಗ್ರಿ ಏನೋ ಮಾಡಿ ನೋಡ್ಕೊತೀವಿ ಅಂತಾರೆ. ಅದಕ್ಕಾಗಿ ನಾವು ಈಗ ನಾಳೆ ಒಂದು ಉಗ್ರವಾಗಿ ಒಂದು ಹೋರಾಟ ಇಟ್ಕೊಂಡು MLA ಕರೆಸಿ ಇದನ್ನು ಬಂದೋಬಸ್ತ್ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಾವು ಮಾಡಿಸ್ತೀವಿ ಅಂದರು. ಆ ಮೇಡಮ್ ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ. ಇವರಿಗೆಲ್ಲ ದುಡ್ಡು ಹೋಯ್ತದ, PDO ಕರೆಸೋಕ್ಕಾಯ್ತಿಲ್ಲ, ಒಂದು PDO ಕರೆಸೋಕ್ಕಾಯ್ತಾ ಇಲ್ಲ ಇವರು. ಅದಕ್ಕಾಗಿ ನಾವು ಒಂದು ಸರಿಯಾಗಿ ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡು ಎಲ್ಲ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ಕರೆದೇ ಕರೆಸ್ತೀವಿ, ಇದಕ್ಕೇನು ಕಡಿವಾಣ ಹಾಕ್ಬೇಕು ಹಾಕೇ ಹಾಕ್ತೀವಿ.
ಸರಿ.
ಕಬ್ಬಳ್ಳಿ ಘಟಕ 2 ವರ್ಷ ಹಿಂದೆ ನಮಗೆ ಕುಡಿಯೋ ನೀರಿಗೆ ಭಾಳ ತೊಂದರೆ ಮಾಡ್ತಾವ್ರೆ. ನೀರನ್ನ ಒಯ್ತಿದ್ದ ಪೈಪ್ಗಳನ್ನ ಕಟ್ ಮಾಡಿಸಿದ್ದಾರೆ PDO ಅವರು ಸೆಕ್ರೆಟರಿ ಸೇರ್ಕೊಂಡು. ಯಾವುದು ನಮ್ಗೆ ಅಲ್ಲಿ ಸೌಕರ್ಯ ಸಿಗ್ತಿಲ್ಲ. ನಾವು 2 ವರ್ಷದಿಂದ ನಾವು ಬೇರೆ ಬೇಕಾದಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಆಮೇಲೆ ACPಲಿ ಕೆಲಸ ಮಾಡ್ತಾರೆ. ಕೆಲಸ ಮಾಡಿಸ್ಬಿಟ್ಟು ಕರ್ಕೊಂಡೋಗಿ ಆಳುಗಳ ಎಣ್ಣ ಒಂದೊಂದು ನೈಟ್ ಎಣ್ಣೆ ಕೊಟ್ಬಿಟ್ಟು ಅವರು ಬಾಣ್ಲಿ ಒರೆಸ್ಬಿಟ್ಟು ಎಲ್ಲ ಲಂಚ ಕೊಟ್ಬಿಟ್ಟು ACPಲಿ ಕೆಲಸ ಮಾಡ್ತಾಯಿದ್ದಾರೆ.
ಓ ಸರಿ ಅಣ್ಣ.
ನಮಗೆ ಭಾಳ ತೊಂದರೆ ಮಾಡ್ತಾಯಿದ್ದಾರೆ. ಯಾವ ಕೆಲಸನೂ ಮಾಡ್ತಾಯಿಲ್ಲ. ಬೇಕಾದ ತಾವು ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ಕೊತಾ ಇದ್ದಾರೆ.
ಹ್ಞೂ
ಎಲ್ಲೆಲ್ಲಿ ಬೇಕು ಡ್ರೈನು, ಎಲ್ಲೆಲ್ಲಿ ಬೇಕು ಚರಂಡಿ, ಎಲ್ಲೆಲ್ಲಿ ಬೇಕು ಅಲ್ಲಿ ಮಾಡ್ಕೊತಾ ಇದ್ದಾರೆ. ನಮ್ಗೇನು ಸೌಕರ್ಯ ಕೊಡ್ತಾ ಇಲ್ಲ. ಪಂಚಾಯತ್ ಏನು ರಕ್ಷಣೆ ಕೊಡ್ತಾ ಇಲ್ಲ.
ಸಾಮೂಹಿಕ ನಾಯಕತ್ವಕ್ಕೆ ಪ್ರೊಫೆಸರ್
ನರೇಗಾದ ಬಗ್ಗೆ ಹೇಳಿ.
ನರೇಗಾದು ರಾತ್ರಿ 12 ಗಂಟೆ ಆದರೂ JCBಲಿ ಬಗಿಸ್ತಾರ, ಯಾರು ಕ್ರಮ ತಗೋತಾ ಇಲ್ಲ. PDO ಮತ್ತು ಇಂಜಿನಿಯರು ಅವ್ರು ಯಾರು ಬಂದು ನೋಡ್ತಾನೆ ಇಲ್ಲ. ಅವ್ರು ಏನು ಮಾಡ್ತಾರ, ಹತ್ತಾಳು ಕರ್ಕೊಯ್ತಾರ, ಒಂದೊಂದು ಏನೋ ನೈಟಿ ಕೊಡಿಸ್ಬಿಡ್ತಾರ. ಅವ್ರು ನಿಂತ್ಕೊಂಡು ಬಾಂಡ್ಲಿ ಗಿಂಡ್ಲಿ ಓದ್ಕೊಂಡು ಅವ್ರ ಕಲಿ ಫೋಟೋ ತೆಗಿಸ್ಬಿಡ್ತಾರ. ಅದನ್ನೇ ವಾಟ್ಸಪ್ ಮಾಡಿ ಕಳಿಸ್ತಾರ ಅವ್ರಿಗೆ PDOಗ, ಪುನಃ ಇಂಜಿನಿಯರ್ಗೂ ಕಳಿಸ್ತಾರ. ಯಾರು ಬಂದು ಕ್ರಮ ತಗೋತಾ ಇಲ್ಲ. ಈಗ 3 ತಿಂಗಳಾಗದೆ ನಮ್ಮೂರ್ಲಿ ಬೋರ್ಡ್ ಇದಾಕಿ ಬೋರ್ಡ್ ನೆಟ್ಟು ಯಾವ್ದ ಈ ಮತ್ತೆ CC ರಸ್ತೆ ಮತ್ತು ಡ್ರೈನ್ಗ ಅದು ಕೂಡ ಆಗಿಲ್ಲ. ಅಂತ್ಯದಲ್ಲಿ ಪುನಃ ಅವರು JCBಲಿ ಕೆಲಸ ಮಾಡೋಕೆ ಅವಕಾಶ ಕೊಟ್ಟರು. ನಾವು ರಾತ್ರಿ 12 ಗಂಟೆಲಿ ಹೋಗಿ JCB ಕೆಲಸ ಮಾಡ್ತಿರೋ ವಿಡಿಯೋ ಮಾಡಿ, ವಿಡಿಯೋ ಎಲ್ಲ ಮಾಡಿ ವಿಡಿಯೋ ಕಳಿಸ್ತಾವೆ ಅವರು.
ನನ್ನ ಗಮನ ಇಟ್ಕೊಳ್ಳಿ. 3 ಪುಸ್ತಕದಲ್ಲಿ 7 ಪುಸ್ತಕ ತೆಗೆದ್ರು, ಅದಕ್ಕೆ ಒಪ್ಪಿಗೆ ತಗೊಂಡಿಲ್ಲ. ನೀವು ತಿಪ್ಪಡಿ ಮಾಡಿದಾರಲ್ಲ, ಆ ಪುಸ್ತಕದಲ್ಲಿ ನಂಗೆ ದಾಖಲಾತಿ ಕೊಡಿ. ನೀವು ತಿಪ್ಪಡಿ ಮಾಡಿದ್ರೆ ನಾನು ಯಾಕೆ ತಗೋಬೇಕು? ಕರೆಕ್ಟಾಗಿ ಮಾಹಿತಿ ಕೊಡಿ. ಅದು ನಾನು ಕೇಳ್ತಾ ಇರೋದು.
ತಾವು ನಾಳಿದ್ದು ದಯಮಾಡಿ ನಿಮ್ಮ ಹತ್ರ ಏನು ಫೈಲ್ ಕೇಸ್ ಅದ ಸಾಹೇಬ್ರನ್ನ ಭೇಟಿ ಮಾಡಿಸಿ, ಸಾಹೇಬ್ರ ಕೇಸ್ ಫೈಲ್ ಓಪನ್ ಮಾಡಿ ನೋಡಿಸ್ತಾರೆ.
ಆ ಪುಸ್ತಕದಲ್ಲಿ ನಮ್ಗೆ ಕರೆಕ್ಟ್ ದಾಖಲಾತಿ ಕೊಡಿ.
ನಾಳೆಗೆ ಬನ್ನಿ ಸರ್, ನಾಳೆಗೆ ಬನ್ನಿ ನೀವು, ಕಾಣಿಸ್ಕೊಳ್ಳಿ, ಫೈಲ್ ತೆಗೆದು ನೋಡ್ತಾರೆ ಸಾಹೇಬ್ರು.
ಇನ್ನೊಂದು ಸಹ ಇವ್ರನ್ನೆಲ್ಲ ಕರ್ಕೊಂಡು ಫೋಟೋ ಓಡಿಸ್ಕೊಂಡ್ಬಂದು ನನ್ನಲ್ಲಿ ತಪ್ಪಿಲ್ಲ ಅಂತ 10 ಸೀಟ್
ಬೆಳಿಗ್ಗೆ
ಅವ್ರದಲ್ಲ ಪ್ರೈವೇಟ್ನದು ಬಿಡ್ಸೋಕ್ಕಾಗಲ್ಲ ಅಂತಂತ ನಿಮ್ದಾಯ್ತು, ಬಿಡ್ಸೋಕ್ಕಾಗಲ್ಲ ಅಂತ ನಿಮ್ದಾಯ್ತು. ಪ್ರೈವೇಟ್ ಆದ್ರೆ ಈಗ ಇವ್ರದ್ದು 1.5 ಅಂಕಣ ಅವ್ರ ಹೆಸ್ರಿಗೆ ಈ ಸೊತ್ತು ಮಾಡ್ಕೊಟ್ಬಿಟ್ರ, ಇವ್ರ ಸಿಗ್ನೇಚರ್ ಇಲ್ಲ, ಇದಿಲ್ಲ, ಅದೆಲ್ಲ ತನಿಖೆ ಆಗಬೇಕು. ಇದು ಮಾಡಲಿಲ್ಲ ಅಂದ್ರೆ ತನಿಖೆ ಆಗಬೇಕು. ಅದು ಯಾವತ್ತು ನೀವು ಮಾಡ್ಕೊಡ್ತೀರಾ? ಆಯ್ತು, ಈಗ
ದಾಖಲಾತಿಗಳೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸಾಹೇಬ್ರಿಗೆ. ಅದು EO court ಅಂತ ನಡೀತದೆ ಸರ್. ಕೋರ್ಟ್ ಮುಖಾಂತರ ಲಾಯರ್ ಮುಖಾಂತರ ಮಾಡ್ಬೇಕು.
ಹೌದಾ, ಸರಿಯಾದ ಮಾಹಿತಿ ಕೊಟ್ಟು
ಮಾಹಿತಿ ಕೊಡ್ಸ್ಕೊಳ್ಳಿ ಸರ್, ಸಾಹೇಬ್ರು ಅಟೆಂಡ್ ಮಾಡ್ತಾರೆ ಸರ್. ಯಾಕಂದ್ರೆ ಸಾಹೇಬ್ರದ್ದು EO court ಅಲ್ಲಿ ಈ ಕೋರ್ಟ್ ತಾಲೂಕು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಈಕ್ವಲ್ ಬರ್ತದೆ. ಅವರು ಸ್ಥಳ ಪರೀಕ್ಷೆ ಎಲ್ಲ ಮಾಡ್ತಾರೆ, ಮಾಡಿಸ್ತಾರೆ.
ಅಂದ್ರೆ EO court ಬರಬೇಕು ಅಂತಂದ್ರೆ ನಿಮಗೆ ಅನ್ಯಾಯ ಆಗಿ ಒಂದ್ ತಿಂಗಳೊಳಗಡೆ ಅಪ್ಲೈ ಮಾಡ್ಕೋಬೇಕು ಅಂತ ಇದೆ, ಅಪೀಲ್ ಮಾಡ್ಕೋಬೇಕು ಅಂತ ಇದೆ. ನಿಮ್ಗೆ ಯಾವಾಗ ಅದು ಇದಾಗಿರೋದು ಹೇಳಿ, ಖಾತೆ ಬೇರೆಯವ್ರಿಗಾಗಿರೋದು?
ಅದಾಗಿ ಒಂದು ವರ್ಷದಿಂದ ತನಿಖೆ ನಡೀತದ. ನಾವು ಹೋಗಿ ಹೋಗಿ ಚರ್ಚೆ ಮಾಡಿ
ಅದೇ ನಿಮ್ಗೆ ಕೊಟ್ಟಿರೋದು 2 ವರ್ಷದಿಂದ ನಿಮ್ ತಪ್ಪಿ ಅದ,
ನಿಮ್ ತಪ್ಪಿ ಅದ. ನಮ್ಮ ಪದೇ ಪದೇ ನಿಮ್ಗೆ ಹೇಳಕ್ಕಾಗಲ್ಲ ಸರ್.
ಖಂಡಿತ ನೋಡ್ತೀನಿ ನಾನು ಬಂದು.
ಅಲ್ಲಲ್ಲ, ಪದೇ ಪದೇ ನಮ್ಮ ಯಾವಾಗ ಯಾವಾಗ ಕೊಡಿ ಅದು ಕೊಡಿ ದಾಖಲಾತಿ ಬೇಕು.
5 ತಿಂಗಳಾಯ್ತು. ನಾನು ಬೇಕಾದ್ರೆ ಫೈಲ್
ಮತ್ತೆ ಡ್ರೈನ್ ಆಗಬೇಕು ಆ ನೀರು. ಕೂತ್ನೂರದು ಏನಾಗಬೇಕು ಅಂದ್ರೆ ಸರ್, ಅದು ನೀರ್ ನಿಂತ್ಕದ್ಯಾ ನೀಟಾಗಿ ಶಿಸ್ತಾಗಿ ನಾಳೆನೆ ಮಾಡಿಸ್ಕೊಡ್ಬೇಕು.
ಸಮತಟ್ಟಾಗೋ ರೀತಿನಲ್ಲಿ ಖಂಡಿತ ನಾಳೆನೆ ಮಾಡ್ಕೊಡ್ತೀನಿ.
ಆಯ್ತಾ? ಉಂಡಿಪುರ.
Okay sir.
Karnataka ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.